ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋ ಗಾಡಿ ನೋಡಿ, ಉಡುಪಿ ಬೆಂಗಳೂರು ಗಾಡಿ, ಮಂಗಳೂರು ಉಡುಪಿ ಹಾಸನ್ ಬೆಂಗಳೂರು ಗಾಡಿ ನೋಡಿ. ಇದು ಉಡುಪಿ ಡಿಪೋ ಗಾಡಿ, ರಾಜಹಂಸ ಗಾಡಿ, ಬೆಂಗಳೂರು ಹಾಸನ ಸಕಲೇಶ್ಪುರ ಮಂಗಳೂರು ಉಡುಪಿ. ಈ ಕಡೆ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಸಾಯಂಕಾಲ 6:15ಕ್ಕೆ ಬಿಡುತ್ತೆ ಫ್ರೆಂಡ್ಸ್. ಇದು ಗಾಡಿ ಬಂದ್ಬಿಟ್ಟು ಉಸ್ಮಾನಾಬಾದ್ ಬೆಂಗಳೂರು ಗಾಡಿ, ಇದು ಮಹಾರಾಷ್ಟ್ರ ಗಾಡಿ, ಮಹಾರಾಷ್ಟ್ರ ಗಾಡಿ ನೋಡಿ. ಸೀಟರ್ ಕಮ್ ಸ್ಲೀಪರ್ ಗಾಡಿ ಇದು. ಇದು ಸಾಯಂಕಾಲ 6:15ಕ್ಕೆ ಬಿಡ್ತಾನೆ ಇಲ್ಲಿ ಬೆಂಗಳೂರು. ಬೆಳಗ್ಗೆ ಒಂದು 11 ಗಂಟೆ ಉಸ್ಮಾನಾಬಾದ್ ರೀಚ್ ಆಗುತ್ತೆ ಅಂತ ಗಾಡಿ. ಇಳಕಲ್ ಬಂದ್ಬಿಟ್ಟು ಬೆಳಗ್ಗೆ 3 ಗಂಟೆ. ಇದು ಸೀಟರ್ ಕಮ್ ಸ್ಲೀಪರ್ ಗಾಡಿ ಇದು. ಉಸ್ಮಾನಾಬಾದ್, ಸೊಲ್ಲಾಪುರ್, ವಿಜಯಪುರ, ಹೊಸಪೇಟೆ, ಬೆಂಗಳೂರು ಗಾಡಿ, ಉಸ್ಮಾನಾಬಾದ್ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಅದು ಬಂದ್ಬಿಟ್ಟು ಮುಂಬೈ ಬೆಂಗಳೂರು ಮುಂಬೈ, ಮುಂಬೈ ಡಿಪೋ ಗಾಡಿ ಅದು. ಇಲ್ಲಿರೋ ಗಾಡಿ ನೋಡಿ, Mumbai Bengaluru via Kolhapur, Hubballi, Chitradurga, MSRTC Mumbai depot ಗಾಡಿ ಇದು. ಉಸ್ಮಾನಾಬಾದ್ ಎರಡು ಗಾಡಿ ಬೆಂಗಳೂರು ಬರೋ ಗಾಡಿಗಳು ಮಹಾರಾಷ್ಟ್ರದಿಂದ ಎರಡು ಗಾಡಿ. ನಮ್ಮ ಗಾಡಿ ಎಲ್ಲ ಜಾಸ್ತಿ ಹೋಗ್ತವೆ, ಬಟ್ ಮಹಾರಾಷ್ಟ್ರದಿಂದ ಬರೋ ಗಾಡಿಗಳು ಎರಡು ಗಾಡಿ. ಈ ಕಡೆ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು Goa ಕದಂಬ ಗಾಡಿ ನೋಡಿ. ಐರಾವತ ಗಾಡಿ ಟೈಪು. ನಮ್ಮಲ್ಲಿ ಯಾರು ಐರಾವತ ಅಂತಲ್ಲ AC ಗಾಡಿ, ಅದೇ ಥರ ಇವ್ರದ್ದು ಕದಂಬ ಗಾಡಿ, ಇದು ಐರಾವತ ಗಾಡಿನೇ. Goa ಪಣಜಿ ಬೆಂಗಳೂರು ಗಾಡಿ. ಆ ಕಡೆ ಪಕ್ಕದಲ್ಲಿ TSR ಬಂದ್ಬಿಟ್ಟು ಮಯಾಪುರ ಡಿಪೋ ಫಸ್ಟ್ ಡಿಪೋ ಗಾಡಿ ನೋಡಿ, ಇದು ಬೆಂಗಳೂರು ಹೈದ್ರಾಬಾದ್ ಗಾಡಿ, ಲಹರಿ ಅಂತೇಳಿ AC ಗಾಡಿ, AC sleeper coach Lahari, Hyderabad Bengaluru Mayapur depot ಗಾಡಿ ನೋಡಿ. ನೋಡಿ, ಈ ಕಡೆ ಮುಂದೆ ಕಾಣಿಸ್ತಾರಲ್ಲ ಬೀದರ್ ಗಾಡಿಗಳು, ಈ ಕಡೆ ಎಲ್ಲ ಬೀದರ್, ಹೈದ್ರಾಬಾದ್ ಬೀದರ್ ಎಲ್ಲ ಗಾಡಿಗಳು ಎಲ್ಲ ಹೋಗ್ತಾರೆ ಗಾಡಿಗಳು ಇಲ್ಲಿ. ನೋಡಿ, ಒಂದು AC ಗಾಡಿ ಇದೆ, ಒಂದು ಅಮೋಘ ವರ್ಷ ಇದೆ ಇಲ್ಲೇ ಒಂದು. ಇದು ಅಮೋಘ ವರ್ಷ ಬಂದ್ಬಿಟ್ಟು ಮುಂದೆ ಗಾಡಿ ಬಂದ್ಬಿಟ್ಟು ಬಾಲ್ಕಿ ಬೆಂಗಳೂರು ಗಾಡಿ ಇದು. ಬಾಲ್ಕಿ ಬೀದರ್ ಹೈದ್ರಾಬಾದ್ ಬೆಂಗಳೂರು ಇವೆಲ್ಲ ಸಂಜೆನೇ ಬಿಡೋದು ಗಾಡಿಗಳೆಲ್ಲ. ಹೈದ್ರಾಬಾದ್ ಪಾಯಿಂಟಲ್ಲಿ ನಿಂತ್ಕೊಂಡಿರೋ ಗಾಡಿಗಳು. ಇದು ಬಂದ್ಬಿಟ್ಟು ಬೀದರ್ ಗಾಡಿ ಇದು, ಬೀದರ್ ಹೈದ್ರಾಬಾದ್ ಬೆಂಗಳೂರು AC ಗಾಡಿ, ಕಲ್ಯಾಣ ಕರ್ನಾಟಕದ AC ಗಾಡಿ, ನೂತನವಾಗಿ ಅಂದರೆ ರೀಸೆಂಟ್ಲಿ ಬಂದಿರೋ ಗಾಡಿ ಇದು, ಇಲ್ಲಿರೋ ಗಾಡಿ. ಈ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೆಂಗಳೂರು ಗಾಡಿ, ಥರ್ಡ್ ಕಲಬುರಗಿ. ಇವೆಲ್ಲ ನೈಟ್ ಹೋಗೋಬಿಡಿ. ನೈಟ್ ಅಂದ್ರೆ ನೈಟ್ ಹೋಗಲ್ಲ ಇವು ಕಲಬುರಗಿ ಗಾಡಿಗಳು. ಆಲ್ಮೋಸ್ಟ್ ಎಲ್ಲ 4ರಿಂದ 5 ಗಂಟೆಗೆಲ್ಲ ಕ್ಲಿಯರ್ ಆಗಿಬಿಡ್ತವೆ ಗಾಡಿಗಳು. ಇದು ಥರ್ಡ್ ಡಿಪೋ, ಅದು ಥರ್ಡ್ ಡಿಪೋ, ಎರಡು ಗಾಡಿ, ಎರಡು ಬಂದ್ಬಿಟ್ಟು ಕಲಬುರಗಿ ಬೆಂಗಳೂರು ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನಿಪಾಣಿ ಬೆಂಗಳೂರು ಗಾಡಿ, ಸಂಕೇಶ್ವರ ಡಿಪೋಯಿಂದ ಅಪಟ್ ಆಗುತ್ತೆ ಗಾಡಿ. ಇವಾಗ ಹಸ್ತಾನೆ ಇನ್ನೊಂದು 10-15 ನಿಮಿಷಗೆಲ್ಲ ಪಾಯಿಂಟಿಗೆ ಹಸ್ತಾನೆ ಗಾಡಿ. ಟೈಮ್ ಆಗಿದೆ ಆಲ್ರೆಡಿ 2:15 ಪಾಯಿಂಟು. ನಿಪಾಣಿ, ಸಂಕೇಶ್ವರ್, ಬೆಳಗಾವಿ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಸಂಕೇಶ್ವರ ಡಿಪೋ ಗಾಡಿ. ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಅಫ್ಜಲ್ಪುರ ಗಾಡಿ, ಅಫ್ಜಲ್ಪುರ ಬೆಂಗಳೂರು.
ಅಫಜಲ್ಪುರ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ಅಫಜಲ್ಪುರ ಗಾಡಿ ನೋಡಿ, ಅಫಜಲ್ಪುರ ಡಿಪೋ ಬೇಸಿಕ್ಸ್ ಗಾಡಿ ಫ್ರಂಟ್. ಅದರ ಪಕ್ಕದಲ್ಲಿರೋ ಗಾಡಿನೂ ಕಲಬುರಗಿ ಬೆಂಗಳೂರು ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು, ಕಲಬುರಗಿ ಬೆಂಗಳೂರು. ಈ ಕಡೆ ಏನಿದೆಯಲ್ಲ ಇಲ್ಲಿ ಬಂದ್ಬಿಟ್ಟು ಮುಧೋಳು ಡಿಪೋ ಗಾಡಿ ನೋಡಿ ಇದು. ಕರ್ನಾಟಕ ರತ್ನ ಹಿಂದಡೆಲ್ಲ ಪುನೀತ್ ನೋಡಿ, ಕರ್ನಾಟಕ ರನ್ನ ರಥ ಅಂತ ಹೇಳೋದಾದ್ರೆ ಮುಧೋಳ್ ಜಮಖಂಡಿ ಬೆಂಗಳೂರು ಗಾಡಿ ಇದು. ಮುಧೋಳ್ ಡಿಪೋ ಗಾಡಿ, ಜಮಖಂಡಿ ಬೆಂಗಳೂರು, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಯರಗಟ್ಟಿ ಹೋಗಲ್ಲ ಸಾರಿ, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು. ಮುಧೋಳ್ ಡಿಪೋ ಗಾಡಿ, ರನ್ನ ರಥ ಅಂತೇಳಿ ಹೆಸರು ಈ ಕಡೆ ಇರೋದೆಲ್ಲ. ನೋಡಿ ಇಲ್ಲಿರೋ ಗಾಡಿಗೆ ಉಂಟು. ಈ ಕಡೆ ನಿಂತಿರೋ ಗಾಡಿಗಳೆಲ್ಲ ಬೀದರ್ ಬೆಂಗಳೂರು ಗಾಡಿ, ಇದನ್ನು ವಯ ಹೈದ್ರಾಬಾದೆ. ಇಲ್ಲೇನು ನಮ್ಮ ಕಲ್ಯಾಣ ಕರ್ನಾಟಕ ಗಾಡಿಗಳು ಬೀದರ್ ಡಿವಿಷನಿಂದ ISRM sleeper ಗಾಡಿಗಳು ಏನು ಬರ್ತವೆ, ಎಲ್ಲ ಗಾಡಿನೂ ವಯ ಹೈದ್ರಾಬಾದೆ. ಬಳ್ಳಾರಿ, ಕಲಬುರಗಿ ಮೇಲೆ ಯಾವ ಹೋಗಲ್ಲ ನೋಡಿ. ಇಲ್ಲಿದೆ ನೋಡಿ, Bidar Hyderabad, Bidar Bengaluru via Hyderabad, Kurnool, Anantapur. Bidar first depot ಗಾಡಿ ನೋಡಿ ಇದು, non AC sleeper ಗಾಡಿ. ಈ ಕಡೆ ಪಕ್ಕದ Volvo ಗಾಡಿ ಬಂದು ಶಿವಮೊಗ್ಗ ಡಿಪೋ ಗಾಡಿ ಇದು. ಇಲ್ಲೊಂದಿಷ್ಟು ಗಾಡಿ ಇದೆ ನೋಡಿ ಅಲ್ಲೆಲ್ಲ. ಈ ಅಂಬಾರಿ ಇದು ಸರಿ. ಇಲ್ಲಿ ಗಾಡಿ ಬಂದ್ಬಿಟ್ಟು ಇದು ಸಂಕೇಶ್ವರ ಡಿಪೋ ಗಾಡಿನೇ ಇದು, ಸಂಕೇಶ್ವರ ಬೆಂಗಳೂರು ನೋಡಿ. ಸಂಕೇಶ್ವರ ಡಿಪೋ ಎರಡು ಗಾಡಿ, ಅಲ್ಲಿ ಬಂದ್ಬಿಟ್ಟು ನಿಪ್ಪಾಣಿ ಬೆಂಗಳೂರು ಸಂಕೇಶ್ವರ ಡಿಪೋ ಗಾಡಿ, ಇಲ್ಲಿ ಬಂದ್ಬಿಟ್ಟು ಸಂಕೇಶ್ವರ ಬೆಂಗಳೂರು ಗಾಡಿ ಬೋರ್ಡ್ ತೆಗೆದಿದ್ದಾನೆ, ಇದು ಸಂಕೇಶ್ವರ ಡಿಪೋನೇ. ಅದರ ಪಕ್ಕದಲ್ಲಿರೋ ಅಫಜಲ್ಪುರ ಡಿಪೋ ಗಾಡಿ, ಅದನ್ನು ಅಫಜಲ್ಪುರ ಬೆಂಗಳೂರು ಗಾಡಿ ಅದೆಲ್ಲ. ಇಲ್ಲಿ ಏನು ನಿಂತಿದ್ರು ನೋಡಿ ಮೂರು ಗಾಡಿ ಬಂದ್ಬಿಟ್ಟು ಇವು ಅಮೋಘ ವರ್ಷ ಗಾಡಿಗಳು. ಅಮೋಘ ವರ್ಷ ಒಂದು ಗಾಡಿ ಶಾಪುರ್ ಬೆಂಗಳೂರು, ಇನ್ನೊಂದು ಗಾಡಿ ಯಾದಗಿರಿ ಬೆಂಗಳೂರು, ಮತ್ತು ಇನ್ನೊಂದು ಗಾಡಿ ಇಂಡಿ ಬೆಂಗಳೂರು. ಆಮೇಲೆ ಪರಿವಾಳಗಳು ನೋಡಿ ಎಲ್ಲ ಕೂತಿದೆ ಪರಿವಾಳಗಳು. ಅಮೋಘ ವರ್ಷ ಗಾಡಿ 3ಕ್ಕೆ 3. ಇಲ್ಲೇನು ಸೀರಿಯಲ್ ಕಾಣಿಸ್ತಿದೆಯಲ್ಲ ಮೂರು ಗಾಡಿ ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿಗಳು ನೋಡಿ ಇವ್ರಿ. ಫಸ್ಟ್ ಗಾಡಿ ಯಾದಗಿರಿ ಬೆಂಗಳೂರು, ಯಾದಗಿರಿ ಡಿಪೋ ಗಾಡಿ, ವಯ ಬಂದ್ಬಿಟ್ಟು ರಾಯಚೂರು ಮಂತ್ರಾಲಯ. ಇದು ಬಂದ್ಬಿಟ್ಟು ಶಾಪುರ್ ಬೆಂಗಳೂರು ಗಾಡಿ, ವಯ ಲಿಂಗಸೂರು ಬಳ್ಳಾರಿ ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ಅದು ಯಾದಗಿರಿ ಬೆಂಗಳೂರು, ಇದು ಶಾಪುರ್ ಬೆಂಗಳೂರು, ಎರಡೂ ಬೇರೆ ಬೇರೆ ಮಾರ್ಗ ಇರೋದು. ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇಂಡಿ ಬೆಂಗಳೂರು ನೋಡಿ ಗಾಡಿ, ಇಂಡಿ ಬಿಜಾಪುರ್ ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಎಲ್ಲ ನೈಟ್ ಹೋಗೋ ಗಾಡಿಗಳು ಎಲ್ಲ ಇವು. ಈ ಕಡೆ ನಮ್ಮದೇ ಕಾಣಿಸ್ತದೆ ನೋಡಿ ಅಲ್ಲಿ ಕಲ್ಯಾಣ ಕರ್ನಾಟಕದ ಕಲ್ಯಾಣ ರಥ ಗಾಡಿ. ಬಿಜಾಪುರ ಗಾಡಿ ನೋಡಿ ಎಲ್ಲ. ಹಾಂ, ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ, ಬಿಜಾಪುರ ಬೆಂಗಳೂರು ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು ಕಲ್ಯಾಣ ಕರ್ನಾಟಕ ಕಲ್ಯಾಣ ರಥ. 9600 Volvo multi XL AC sleeper ಗಾಡಿ ನೋಡಿ ಅದು ಅಲ್ಲಿ ಕಾಣಿಸ್ತಾ ಇರೋ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಈಗ ಮಳೆ ಜಾಸ್ತಿ ಆಗ್ತದೆ, ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಮೊಬೈಲೆಲ್ಲ ನೀರಲ್ಲಿ ತೊಯ್ತಾ ಇದೆ. Okay, bye.